ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ಬಹಳ ಮಹತ್ವದ ಸುದ್ದಿ, ಇಂಪಾರ್ಟೆಂಟ್ ಸುದ್ದಿ, ಗೆದ್ದು ಸೋತ ರಮೇಶ್ ಜಾರಕಿಹೊಳಿ. ಯಾಕೆಂದರೆ ಯಾಕೆ ಹೇಳ್ತೀರಾ ನೀವು? ಗೆದ್ದು ಸೋತ ರಮೇಶ್ ಜಾರಕಿಹೊಳಿ ಏನು ಹೇಳಿದರು ಯಡಿಯೂರಪ್ಪ ಅವರು? ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಉಪಮುಖ್ಯಮಂತ್ರಿ ಸ್ಥಾನ, ಬೇಡಿದ್ದ ಖಾತೆ, ಎಲ್ಲವೂ ಆಶೆ ಆಮಿಷಗಳನ್ನು ಹಚ್ಚಿ ರಮೇಶ್ ಜಾರಕಿಹೊಳಿಯನ್ನು ಮೋಸ ಮಾಡಿತ BJP ಅಂತ ನಾವು ಈ ಮೊದಲೇನು ಈ 15 ದಿನ ಮುಂಚಿತವಾಗಿ ನಾವು ಒಂದು ವಿಡಿಯೋ ಮಾಡಿ ಹೇಳಿದ್ವಿ. ಅದೇ ರೀತಿ ನಡೀತಾ ಇದೆ. ಎಷ್ಟೊಂದು ಕಸರತ್ತು 2 ತಿಂಗಳಿಂದ ಇವರನ್ನು ಸತಾಯಿಸಿ ಸತಾಯಿಸಿ ಈ ಒಂದು ಸಚಿವ ಸಂಪುಟದಲ್ಲಿ ಸೇರ್ಪಡೆ ಮಾಡಿಕೊಂಡಿದ್ದು. ಎಂಥ ಬೃಹತ್ ಕಾಂಗ್ರೆಸ್ ಪಕ್ಷದಲ್ಲಿ ಇವರು ಬೇಡಿದ್ದನ್ನು ಕೊಡ್ಬೋದಿತ್ತು. ಉಪಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಸ್ಥಾನ ಸಹಿತ ಕೊಡಲಿಕ್ಕೆ ಬಾಂಬೆ ಹೋಟೆಲ್ದಲ್ಲಿದ್ದಾಗ ಕನಿಷ್ಠ 4-5 ಶಾಸಕರು DKಶಿ ನೇತೃತ್ವದಲ್ಲಿ ಹೋಗಿ ದುಂಬಾಲು ಬಿದ್ದರು ಸಹಿತ ಇವರು ಒಳಕೂತರು ಜಪ್ಪನ್ಲಿಲ್ಲ, ಅವರಿಗೆ ಕೊಠಡಿ ಕಾದಿರಿಸದಂತ ಅದನ್ನು ರದ್ದು ಮಾಡಿಸಿದರು. ಇದು ಎಂಥ ವಿಪರ್ಯಾಸದ ಸಂಗತಿ. ಎಷ್ಟೋ ಕಸರತ್ತು ಮಾಡಿ ರಮೇಶ್ ಜಾರಕಿಹೊಳಿ ಗೆದ್ದರೂ ಸಹಿತ, ಆದರೆ ಅವರು ಬೇಡಿದಂಥ ಖಾತೆಗಳು, ಬೇಡಿದಂಥ ಕೊಠಡಿಗಳು ಇನ್ನೂ ಸಿಗ್ತಾ ಇಲ್ಲಂದರೆ ಎಷ್ಟೊಂದು ಸತಾಯಿಸುತ್ತಿದ್ದಾರೆ. ಅಲ್ಲಿ RSS ಮತ್ತು BJPಯ ನೀತಿ ಸಂಹಿತೆ ಸಿದ್ಧಾಂತಗಳು ಎದ್ದು ಕಾಣ್ತಾ ಇದ್ದಾವೆ. ಎಲ್ಲವೂ BL Santosh ನೆಟ್ವರ್ಕ್ದಲ್ಲಿದೆ. ಯಡಿಯೂರಪ್ಪ ಅವರು ಅಸಹಾಯಕರಾಗಿದ್ದಾರೆ. ಯಡಿಯೂರಪ್ಪ ಅವ್ರದ್ದು ಏನೂ ನಡೀತಾ ಇಲ್ಲ. ಈಗ ನೋಡಿ, 342ನೇ ಕೊಠಡಿ ಇವರಿಗೆ ಅಲಾಟ್ಮೆಂಟ್ ಮಾಡಿದ್ದಾರೆ. 336 ಯಾರ್ದಿತ್ತು ವಿಧಾನಸೌಧದಲ್ಲಿ? DK ಶಿವಕುಮಾರ್ದಿತ್ತು. 336 ನನಗೆ ಬೇಕಂತ ಇವರು ಹಠ ಬಿದ್ದಿದ್ರು. ಆದರೆ ಆ ಕೊಠಡಿಯನ್ನು ಸಹಿತ ತಪ್ಪಿಸಿದರು. 336 ಬಿಟ್ಟು 342 ಎ ಕೊಟ್ಟರು. ಇಲ್ಲಿಯೂ ಮತ್ತೆ ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದೆ BJP. ಯಾಕಂದರೆ ರಮೇಶ್ ಜಾರಕಿಹೊಳಿ ಅವ್ರದ್ದು ಒಂದು ಹಠ ಏನಿತ್ತು, ಜಲಸಂಪನ್ಮೂಲ ತಗೋಬೇಕು, ಇಂಧನ ತಗೋಬೇಕು, ಉಪಮುಖ್ಯಮಂತ್ರಿ ಆಗಬೇಕು, ನಾವು ಇದ್ದಂಥ ಕೊಠಡಿಯನ್ನೇ ನನಗೆ ಅಲಾಟ್ಮೆಂಟ್ ಮಾಡಬೇಕು, ಇರುವಂಥ ಕ್ವಾರ್ಟರ್ಸು ಯಾವುದು ಕ್ರೆಸೆಂಟ್ ರೋಡದಲ್ಲಿ ಇರುವಂಥ ಕ್ವಾರ್ಟರ್ಸು, ಆ ಕ್ವಾರ್ಟರ್ಸಲ್ಲಿ ನಾನು ಇರಬೇಕು ಅನ್ನೋ ಒಂದು ಹಠ ಇತ್ತು. ಆ ಹಠಕ್ಕೆ ಎಲ್ಲವೂ ತೆರೆ ಬೀಳ್ತಾ ಇದೆ. ಆ ಕ್ರೆಸೆಂಟ್ ರೋಡದಲ್ಲಿ ಇರುವಂಥ ಬೃಹತಕ ಆಕಾರದ ಮಹಲದಲ್ಲಿ ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಇದ್ದಾರೆ. ಜಗದೀಶ್ ಶೆಟ್ಟರ್ ಅವರನ್ನು ಹೊರಗಾಕುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದರೆ ಮುಖ್ಯಮಂತ್ರಿಯಾಗಿ ಮತ್ತೆ ಮಂತ್ರಿಯಾಗಿದ್ದಾರೆ ಅವರು. ನಿಜಕ್ಕೂ ಮುಖ್ಯಮಂತ್ರಿ ಆದವರು ಒಂದು ಮಂತ್ರಿ ಸ್ಥಾನ, ಸಚಿವ ಸ್ಥಾನ ತೆಗೆದುಕೊಳ್ಳಬಾರದಿತ್ತು. ಹಿರಿಯರಾಗಿ ಕಿರಿಯರಿಗೆ ಅವಕಾಶ ಕೊಡಬೇಕಾಗಿತ್ತು. ಇನ್ನೂ ಬೆಳಗಾವಿ ಜಿಲ್ಲೆಯಲ್ಲಿ ಆಕಾಂಕ್ಷಿಗಳಿದ್ರು, anand mamni ಇದ್ರು, ಇಂಥವ್ರಿಗೆಲ್ಲ ತ್ಯಾಗ ಮಾಡಿ ಇವರೆಲ್ಲ ಒಂದು ಕೊಟ್ಬಿಡ್ತಿದ್ರೆ, ಹೊಸಬರಿಗೆ ಅವಕಾಶ ಮಾಡಿ ಕೊಟ್ಟರೆ BJPಯ ನೀತಿ ಸಿದ್ಧಾಂತವನ್ನು ನಾವು ಹೇಳ್ಕೋಬಹುದಾಯಿತು. ನೋಡಿ, ಸದಾನಂದ ಗೌಡ ಅವರು ಮುಖ್ಯಮಂತ್ರಿಯಾಗಿ ಸೆಂಟ್ರಲ್ ಆದರು, ಮತ್ತೆ ಅವರೇನು ಕ್ಯಾಬಿನೆಟ್ದಲ್ಲಿ ಬಂದ್ರ ಇಲ್ಲಿ karnataka ದಲ್ಲಿ? ಜಗದೀಶ್ ಶೆಟ್ಟರ್ ಅವರು ಬಿಡಬೇಕಾಗಿತ್ತು, ಈಶ್ವರಪ್ಪ ಬಿಡಬೇಕಾಗಿತ್ತು. ಘಟಾನುಘಟಿಗಳು, ಹಿರಿಯ ರಾಜಕಾರಣಿಗಳು ಎಲ್ಲರೂ ಬಿಟ್ಟು ಇನ್ನುಳಿದ 3 ಸಾರಿ, 2 ಸಾರಿ, 4 ಸಾರಿ ಹೊಸಬರು ಆರಿಸಿ ಬಂದಿದ್ದಾರೆ. ಅಲ್ಲಿಯ ಮತದಾರರನ್ನು ಪ್ರೀತಿಗಳಿಸಿ ಆ ಮತದಾರರ ಮೇಲೆ ಎಷ್ಟೊಂದು ಅವರು ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ 3 3 4 4 ಸಾರಿ ಆರಿಸಿ ಬಂದಂಥವರಿಗೆ ಸಚಿವ ಸ್ಥಾನ ಇಲ್ಲ ಅಂದರೆ ಹಳಬರು ಒಂದು ಸಾರಿ ಸಚಿವ ಸ್ಥಾನ ಆದಮೇಲೆ ಅವರಿಗೆ ಮತ್ತೊಮ್ಮೆ ಕೊಡಬಾರ್ದಾಗಿತ್ತು BJP. ಯಾಕಂದರೆ ಮುಂದಿನ ಸಲ BJP ಕಾರ್ಯಕರ್ತರು ಹೊಸಬರಿಗೆ ಅವಕಾಶ ಕೊಡಬೇಕು, ಹೊಸಬರಿಗೆ ಕೊಟ್ಟರೆ ಮತ್ತೆ ಪಕ್ಷ ಬಲ ಆಗುತ್ತೆ ಅಂತ ವಿಚಾರದಿಂದ ಈ ಕಾರ್ಯರೂಪಕ್ಕೆ ತರಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಏನೇನೋ ಹಳಬರಿಗೇನೋ ಕೊಟ್ಟು ಇಂಥ ಒಂದು ವಿಪರ್ಯಾಸದ ಸಂಗತಿ karnataka ದಲ್ಲಿ ನಡೀತಾ ಇದೆ. ಗೆದ್ದರು ರಮೇಶ್ jarkiholi, ಸೋತ jarkiholi ಅಂತ ನಾವು ಹೇಳಬಯಸುತ್ತೇವೆ ವೀಕ್ಷಕರೇ. ಯಾಕಂದರೆ ಅವರು ಬೇಡಿದ್ದು ಎಲ್ಲವೂ ಸಿಗಬೇಕಾದ್ರೆ ಅದು ಕಾಂಗ್ರೆಸ್ನಲ್ಲಿ ಮಾತ್ರ ಇತ್ತು. ಕಾಂಗ್ರೆಸ್ಸು ಒಂದು ಸಹಾನುಭೂತಿ ಮತ್ತು ಸ್ವಾವಲಂಬನದಿಂದ, ಪ್ರೀತಿಯಿಂದ, ಆದರದಿಂದ ಕರೆದು ಕೂಡಿಸುತ್ತದೆ. ಇಲ್ಲಿ ಹಾಗಿಲ್ಲ. ಇಲ್ಲಿ ಸಿದ್ಧಾಂತ, ನೀತಿ, ರೀತಿ, ನಿಯಮಗಳು ಕಂಡು ಬರ್ತವೆ. ಯಾಕಂದರೆ ಇಲ್ಲಿ ಎಲ್ಲ ಪಂಡಿತರು ಇರ್ತಾರೆ, ಎಲ್ಲ ಶಾಣೆ ಚಾಣಕ್ಯರು ಇರ್ತಾರೆ. ಆ ಚಾಣಕ್ಯರ ಮುಂದೆ ಅಲ್ಲಿ ಯಾವುದು ಒತ್ತಡ ಪ್ರಭಾವ ನಡೆಯೋದಿಲ್ಲ. ಅವರು ನಿರ್ಲಕ್ಷಿಸುವುದು 100ಕ್ಕೆ 100 ಸತ್ಯ. ಈಗ ನೋಡಿ, ರಮೇಶ್ jarkiholi ಸಚಿವ ಸಂಪುಟದಲ್ಲಿ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದರು. ಬೆಳಗಾವಿ ಜಿಲ್ಲೆಯಲ್ಲಿ laxmi hebbalkar ಎದೆ ಡವ ಡವ ಅನ್ಬಹುದು. ಯಾಕೆಂದರೆ ಅವರು ನೆಕ್ಸ್ಟ್ ಪ್ರೋಗ್ರಾಮ್ ರಮೇಶ್ jarkiholi ಅವ್ರದ್ದು ಬೆಳಗಾವಿ ಜಿಲ್ಲೆ ಬಂದ ಮೇಲೆ ಗ್ರಾಮೀಣ ಭಾಗದಲ್ಲಿ ಪ್ರಚಾರ ಪ್ರಾರಂಭ ಆಗೋದು, ಅಲ್ಲಿ ಒಂದು ಹೊಸ ಕ್ಯಾಂಡಿಡೇಟ್ ತಯಾರು ಮಾಡಲಾಗುವುದು, ಅವಳನ್ನು ಸೋಲಿಸುವುದೇ ನನ್ನ ಗುರಿ. ಇದು ಯಾರು ಹೇಳಿದ್ದು? ರಮೇಶ್ jarkiholi ಅವರು ಹೇಳಿದ್ದು. ಅಲ್ಲಿ ಬಂದಂಥ ಅನುದಾನ ಯಾವ ರೀತಿ ಕಾಮಗಾರಿ ನಡೀತಾ ಇದೆ, ಇವೆಲ್ಲ ತನಿಖೆಗಳು ಆಗುವವು. ಇದು ಮುಯಿಗೆ ಮುಯಿ, ಶೇಡಿಗೆ ಶೇಡು. ಇದು ಯಾವ ಬೆಳಗಾವಿ ಜಿಲ್ಲೆಯಲ್ಲಿ ತಿರುವು ಪಡೆಯುತ್ತೆ, ಬೆಳಗಾವಿ ರಾಜಕಾರಣ ಹೇಗೆ ಉಲ್ಬಣಗೊಳ್ಳುತ್ತೆ ಕಾದು ನೋಡಬೇಕು ವೀಕ್ಷಕರೇ. ಇದೊಂದು ಬಹಳ ಮಹತ್ವವಾದ ಸುದ್ದಿ. ಯಾಕೆಂದರೆ ನಾವು ರಮೇಶ್ jarkiholi ಅವರಿಗೆ ನಮ್ಮ No.1 channel ಮುಖಾಂತರ ಒಂದು ವಿನಂತಿ ಮುಖಾಂತರ ಆತ್ಮೀಯ ಸ್ನೇಹಿತರಂತ ಹೇಳಿದು ನಾವು ಒಂದು ಸಲಹೆ ಹೇಳ್ತೀವಿ. ಯಾಕೆಂದರೆ ಯಾವುದೇ ಸಿಟ್ಟಿನ ರಾಜಕಾರಣ, ಸೇಡಿನ ರಾಜಕಾರಣ, ಮುಯಿಗೆ ಮುಯಿ ರಾಜಕಾರಣ ದಯವಿಟ್ಟು ಮಾಡಬೇಡಿ. ನೀವು ಒಳ್ಳೆ ಅಭಿವೃದ್ಧಿ ಪಥದತ್ತ ಬೆಳಗಾವಿ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಅದ್ಭುತ ಕಾರ್ಯಗಳನ್ನ ಮಾಡಿ ಉತ್ತರ karnataka ಕ್ಕೆ ಏನು ಸೌಲಭ್ಯಗಳು ಬೇಕು ಅದನ್ನು ತೊಗೊಂಬನ್ನಿ. ನೀವು ಜಲಸಂಪನ್ಮೂಲ ಖಾತೆ ಪಡ್ಕೊಂಡ್ರೆ ಬೆಂಗಳೂರಲ್ಲಿ ಇರುವಂಥ CMD office ಬೆಳಗಾವಕ್ಕೆ ತೊಗೊಂಬನ್ನಿ. ಸುವರ್ಣಸೌಧ ಖಾಲಿ ಇದೆ. ನಿಮ್ಮ ಜಲಸಂಪನ್ಮೂಲ MD office ಬೆಳಗಾವದಲ್ಲಿ ಪ್ರಾರಂಭ ಮಾಡಿ. ಇಂಥವೆಲ್ಲ ಕಾರ್ಯಗಳನ್ನು, ನೀರಾವರಿ ಯೋಜನೆಗಳನ್ನು ತೊಗೊಂಡ್ಕೊಂಡು ಬನ್ನಿ. ಯಾವುದೇ ಸೇಡಿನ ರಾಜಕಾರಣ ಬೇಡ. ಯಾಕಂದರೆ ನಿಮ್ಮ ವಿರೋಧಿಗಳ ಶಕ್ತಿ ಏನೇನೋ ನಿಮ್ಮ ಮೇಲೆ ಭೂ ಹಗರಣ ಅಂಥದ್ದು ಇಂಥದ್ದು ಏನೇನೋ ಒಂದು ಪ್ರಾರಂಭ ಮಾಡಿದ್ದಾರೆ. ಆ ಎಲ್ಲ ಭೂ ಹಗರಣಗಳು ನಿಮಗೆ ಎಲ್ಲಿ ಕಂಟಕಾದಿತ್ತು, ಸಚಿವ ಸ್ಥಾನ ಮತ್ತೆ ನಿಮಗೆ ಕೈತಪ್ಪಿ ಹೋಗ್ಬೋದು. ಇಂಥವೆಲ್ಲ ಚಟುವಟಿಕೆ ನಡೆಯುವಾಗ ನೀವು ಸಹಾನುಭೂತಿಯಿಂದ, ಪ್ರೀತಿಯಿಂದ ಸಿಟ್ಟನ್ನು ಕಡಿಮೆ ಮಾಡಿಕೊಂಡು ನೀವು ಒಳ್ಳೆ ಕಾರ್ಯ ಮಾಡಿದರೆ ಎಲ್ಲವೂ ಬೆಳಗಾವಿಯಲ್ಲಿ ಸುಲಲಿತವಾಗಿ ನಡೆಯುತ್ತೆ ಅಂತ ನಮ್ಮ No.1 channel ಆಶಿಸುತ್ತದೆ ವೀಕ್ಷಕರೇ. ಇದೊಂದು ಇವತ್ತು ಮಹತ್ವವಾದ ಸುದ್ದಿ. ನಾಳೆ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನನ್ನ No.1 channel ನಿಮಗೆ ಇಷ್ಟ ಆದರೆ ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ. ಯಾವಾಗಲೂ ನಮ್ಮ ಅಭಿವೃದ್ಧಿ ಪಥದತ್ತ ಸಾಗುತ್ತಿರುವ, ಅದಕ್ಕೆ ಬೆಂಬಲಿಸುವ, ಅದಕ್ಕೆ ಪ್ರೀತಿಸುವ ಆ ಶಕ್ತಿ ತುಂಬಿಕೊಡುವಂಥ ನಿಮ್ಮಂಥ ವೀಕ್ಷಕರು ಇರುವಾಗ ನಮ್ಮ ಚಾನಲ್ ಯಾವಾಗಲೂ ಉತ್ತರ karnataka ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದೇವೆ. ಉತ್ತರ karnataka ದ No.1 channel ನೀವೇ ಹೇಳಿದ್ದು ವೀಕ್ಷಕರೇ. ನಮಸ್ಕಾರ.